ಆ ಇಂದ ಲಾವರೆಗಿನ ಗಾದೆ ಮಾತುಗಳು.
ಆ.
ಅತಿ ಆಶೆ ಗತಿಗೇಡು.
ಆ.
ಆಕಳು ಕಪ್ಪಾದರೆ ಹಾಲು ಕಪ್ಪೆ.
ಇ.
ಇಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಚೆಲ್ಲಾಟ.
ಈ.
ಈಜಬೇಕು, ಇದ್ದು ಜಯಿಸಬೇಕು.
ಉ.
ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು.
ಊ.
ಊರಿಗೆ ಉಪಕಾರಿ ಮನೆಗೆ ಮಾರಿ.
ರು.
ಋಷಿ ವಾಕ್ಯ ವೇದವಾಕ್ಯ.
ಎ.
ಎಲ್ಲರ ಮನೆ ದೋಷ ತೂತೆ.
ಎ.
ಏ ಏಣಿ ಏರಿದವರು ಕೆಳಗೆ ಇಳಿಯಲೇಬೇಕು.
I.
ಐಕ್ಯತೆ ಬಾಳಿನ ಸಂಪತ್ತು.
ಓ.
ಓ ಒಳಗೆ ಉಳುಕು ಮೇಲೆ ತಳುಕು.
ಓ.
ಓ ಓದಿಲ್ಲ ಬರವಿಲ್ಲ ವರಶೃಂಗಾರ.
ಔ.
ಔ ಔಷಧಿಗಳೆಲ್ಲ ರೋಗಕ್ಕೆ ಮದ್ದಲ್ಲ.
ಅಂ.
ಅಂಗಲ್ಲೇ ಬೆಣ್ಣೆ ಎತ್ತುಕೊಂಡು ತುಪ್ಪಕ್ಕಾಗಿ ಊರು ಅಲೆದಂತೆ.
ಅಹ.
ಆಹಾ, ನಮ್ಮ ಊರು ಎಂತ ಚೆಂದ.
ಖ.
ಕ ಕೈ ಕೆಸರಾದರೆ ಬಾಯಿ ಮೊಸರು.
ಖ.
ಖಡ್ಗಕ್ಕಿಂತ ಲೇಖನಿ ಹರಿತವಾದದ್ದು.
ಗ.
ಗ ಗಾಳಿ ಬಂದಾಗ ತೂರಿಕೋ.
ಘ.
ಗ ಗಂಟೆಗೆ ನಾಲಿಗೆ ಇಲ್ಲದಿದ್ದರೂ ಶಬ್ದ ಬಂದಿತೆ.
ಞ.
ಅಜ್ಞಾನ ಅಪಾಯಕರ.
ಚ.
ಚ ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ.
ಛ.
ಚ ಚಳಿಗೂ ಛತ್ರಿ ಹಿಡಿದರೆ ಚಳಿ ಬಿರುವಂತೆ.
ಜ.
ಜ ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು.
ಝ.
ಜ ಜನ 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 ಕಾಂಚನನ್ನು ಹೆಣವು ಬಾಯಿ ಬರುತ್ತೆ.
ಞ.
ಜ್ಞ ಜ್ಞಾನಿ ಬಂದರೆ ಗೌರವಿಸು, ಹೀನ ಬಂದರೆ ತ್ಯಜಿಸು.
ಟ.
ಟ ಟಗರು ಕೊಬ್ಬಿದಂತಲ್ಲ, ಕಟುಕನಿಗೆ ಲಾಭ.
ಠ.
ಟ ಬಿತ್ರೆ ಸಿಕ್ಕ.
ಠಕ್ಕ.
ತಕ್ಕ ಬಿತ್ರೆ ಸಿಕ್ಕ.
ಡ.
ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅದರಪ್ಪ.
ಢ.
ಡ ದವ ದವ ಎಂದು ಬಡಿಯ ಹೃದಯ ಬಡಿಯ ತನಕ ನಮ್ಮ ಆಟ.
ಹೃದಯ. ಣ.
ನ ಹೆಣ್ಣಿಗೆ ತವರು ಬೇಕು, ಹೂವಿಗೆ ನಾರು ಬೇಕು.
ಹೆಣ್ಣಿಗೆ. ತ.
ತ ತನ್ನನ್ನು ಬಗೆದರೆ ದೈವವನ್ನು ಬಗೆಯಿತು.
ಥ.
ತಲ ತಲ ಹೊಳೆಯುವೆಲ್ಲ ಚಿನ್ನವಲ್ಲ.
The.
The ದೂರದ ಬೆಟ್ಟ ಕಣ್ಣಿಗೆ ನುಣ್ಣಿಗೆ.
The.
The ಧೈರ್ಯವಂತನಿಗೆ ದೈವದ ಅನುಕೂಲ.
ನ.
ನ ನಾಳೆನ್ನುವರ ಮನೆ ಹಾಳು.
ಪ.
ಪ ಪಾಪಿ ಸಮುದ್ರಕ್ಕೆ ಹೋದರೂ ಮೊಣಕಾಲದ್ದು ನೀರು.
ಫ.
ಪ ಫಲ ಬಲಿತ ಮೇಲೆ ತೊಟ್ಟು ಕಳಚಲೇಬೇಕು.
ಬ.
ಬ ಬಡವನ ಕೋಪ ದವದನ ಮೂಲ.
ಭ.
ಬ ಭ್ರಮಿಸಿದರೆ ಇಲ್ಲೇ ನರಕ.
ಭ್ರಮಿಸಿದರು. ಮ.
ಮ ಮನಸ್ಸಿದ್ದರೆ ಮಾರ್ಗ.
ಯಾ.
ಯಾ ಯೋಗಿ ತಂದಿದ್ದು ಯೋಗಿಗೆ, ಭೋಗಿ ತಂದಿದ್ದು ಭೋಗಿಗೆ.
ಯೋಗಿಗೆ. ರ.
ರಾ ರವಿ ಕಾಣದವನು ಕವಿ ಕಂದ.
ಲ.
ಲಾಭ ಇಲ್ಲವೇ ಕೆಟ್ಟ ವ್ಯಾಪಾರ ಮಾರುವುದಿಲ್ಲ.
ವ.
ವಾ.
ವೇದ.
ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು.
ಶ.
ಶ ಶಿವ ಶಿವ ಎಂದರೆ ಭಯವಿಲ್ಲ.
ಶ.
ಶ.
ಉತ್ತರನ.
ಉತ್ತರ ಪೌರುಷ ಒಳೆಯ ಮುಂದೆ.
ಸ.
ಶ ಸೋತು ಗೆಲ್ಲುವುದು ಮೇಲು.
ಹ.
ಹ.
ಹೆಣ್ಣೊಂದು.
ಹೆಣ್ಣೊಂದು ಕಲಿತರೆ ಶಾಲೆಯನ್ನು ತೆರೆದಂತೆ.
ಳ.
ಲ ಮುಳ್ಳಿನಿಂದಲೇ ತೆಗಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು.
ಮುಳ್ಳನ್ನು. ಕನ್ನಡವೇ.
ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ.
ಉಳಿಸಿ.